ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ವಚನ ಸಾಹಿತ್ಯ ಅತ್ಯಂತ ವಿಪುಲವಾಗಿ ಬೆಳೆದು ಕ್ರಾಂತಿಯನ್ನೇ ಉಂಟು ಮಾಡಿತ್ತು. ಆದರೆ ಬಸವಯುಗದ ಪೂರ್ವದಲ್ಲೇ ವಚನ ರಚಿಸಿ ಮುಂದಿನ ಶರಣ ಪರಂಪರೆಗೆ ಅಡಿಗಲ್ಲನ್ನು ಕೊಟ್ಟಂತಹ ಶ್ರೇಷ್ಠ ಚಿಂತಕರು, ಅನುಭಾವಿಗಳು, ವಚನ ಸಾಹಿತ್ಯದ ಪಿತಾಮಹರು. ಅಷ್ಟೇ ಯಾಕೆ, ಇವತ್ತು ನಾನು ಹೇಳಲಿಕ್ಕೆ ಹೊರಟಂತಹ ನನ್ನ ಮತ್ತು ನಿಮ್ಮೆಲ್ಲರ ಕಥಾನಾಯಕ ಬೇರೆ ಯಾರೂ ಅಲ್ಲ, ಅವರೇ ನಮ್ಮೆಲ್ಲರ ಆದ್ಯ ಶಿವಶರಣ ದೇವರ ದಾಸಿಮಯ್ಯನವರು. ದಾರ್ಶನಿಕರಾಗಿ, ಸಮಾಜ ಸುಧಾರಕರಾಗಿ, ಪ್ರಗತಿಪರ ಚಿಂತನೆಯ ಮೂಲಕ ಸಮಾಜದ ಅಂಕು ಡೊಂಕು ತಿದ್ದುವಲ್ಲಿ ಯಾರ ಮರ್ಜಿ ಮುಲಾಜಿಗೂ ಒಳಗಾಗದೆ ನಿರ್ಭಯವಾಗಿ ವಚನಗಳನ್ನು ರಚನೆ ಮಾಡಿ ನುಡಿದಂತೆ ನಡೆದು ಜನಮಾನಸದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದ್ದಾರೆ. ಮೂಢನಂಬಿಕೆ, ಕಂದಾಚಾರ, ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಿ ತಮ್ಮ ಚಿಂತನೆಗಳ ಮೂಲಕ ಜನರನ್ನ ಸರಿದಾರಿಗೆ ತರುವಂತಹ ಮಾರ್ಗದರ್ಶಕರಾಗಿ, ಗುರುವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಶಕ್ತಿ ಇಲ್ಲದವರಿಗೆ ಶಕ್ತಿಯಾಗಿ, ದನಿ ಇಲ್ಲದವರಿಗೆ ದನಿಯಾಗಿ, ಅವರ ಜೊತೆ ಗಟ್ಟಿಯಾಗಿ ನಿಂತು ಆತ್ಮವಿಶ್ವಾಸವನ್ನು ತುಂಬಿದ್ದಾರೆ. ಕಾಯಕದ ಮಹತ್ವವನ್ನು ಸಾರುತ್ತಾ ಕಾಯಕದಲ್ಲಿ ಕೈಲಾಸವನ್ನು ಕಾಣುವಂತೆ ಉಪದೇಶ ಮಾಡಿದ್ದಾರೆ. ನಡೆ, ನುಡಿ, ಆಚಾರ ವಿಚಾರ, ನೈತಿಕ ಮೌಲ್ಯಗಳನ್ನು ಪ್ರತಿಪಾದಿಸಿ ಎಲ್ಲರಿಗೂ ಆದರ್ಶಪ್ರಾಯರಾಗಿದ್ದಾರೆ. ದಾಸಿಮಯ್ಯನವರ ಕಾಲವನ್ನು ಹನ್ನೊಂದನೇ ಶತಮಾನದ ಕೊನೆಯ ಭಾಗವೆಂದು ಹೇಳಲಾಗ್ತದೆ. ಹುಟ್ಟಿದ್ದು ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಮುದೇನೂರು ಅನ್ನುವ ಒಂದು ಚಿಕ್ಕ ಗ್ರಾಮ. ನೇಕಾರ ದಂಪತಿಗಳಾದ ರಾಮಯ್ಯ ಮತ್ತು ಶಂಕರಿಯ ಮಗನಾಗಿ ಜನಿಸಿ ಬೆಳೆ ಬೆಳೆಯುತ್ತಲೇ ಶಿವನ ಆರಾಧಕರಾಗಿ ಶಿವತತ್ವ ಚಿಂತನೆಯ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ವಚನ ರಚನೆಯಲ್ಲಿ ತೊಡಗುತ್ತಾರೆ. ತಮ್ಮೂರಿನ ದೇವರಾದ ರಾಮನಾಥನನ್ನೇ ಆರಾಧ್ಯ ದೈವವನ್ನಾಗಿ ಸ್ವೀಕಾರ ಮಾಡಿ ರಾಮನಾಥ ಅನ್ನುವ ಅಂಕಿತ ನಾಮದಿಂದ ಸುಮಾರು ನೂರ ಐವತ್ತು ವಚನಗಳನ್ನು ರಚಿಸಿದ್ದಾರೆ ಅಂತ ಹೇಳಲಾಗಿದೆ. ಆಧ್ಯಾತ್ಮದಲ್ಲಿ ದೇವರ ದಾಸಿಮಯ್ಯನಾದರೆ ವೃತ್ತಿಯಲ್ಲಿ ಜೇಡರ ದಾಸಿಮಯ್ಯನಾಗಿ ತರ್ಕ, ವಿಡಂಬನೆ, ಜ್ಞಾನದ ಮೂಲಕ ದಾಸಿಮಾರ್ಯರಾಗಿ ಇಂದಿಗೂ ಕೂಡ ಅವಿಸ್ಮರಣೀಯರಾಗಿ ಉಳ್ಕೊಂಡಿದ್ದಾರೆ. ಕೆಲ ಸಂಶೋಧಕರು ದೇವರ ದಾಸಿಮಯ್ಯ ಬೇರೆ, ಜೇಡರ ದಾಸಿಮಯ್ಯ ಬೇರೆ ಅಂತ ಪ್ರತಿಪಾದನೆ ಮಾಡಿದ್ದಾರೆ. ಆದರೆ ಇಬ್ಬರು ಒಂದೇ ಅನ್ನುವ ಅಭಿಪ್ರಾಯಕ್ಕೆ ಬಹುತೇಕ ವಿದ್ವಾಂಸರು ಬಂದಿದ್ದಾರೆ. ಬಸವಣ್ಣನವರು ಕೂಡ ಇವರನ್ನು ತಮ್ಮ ವಚನಗಳಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿದ್ದಾರೆ. ಭಕ್ತಿ ಎಂತಹುದಯ್ಯ ದಾಸಿಮಯ್ಯ ಮಾಡಿದಂತಹುದಯ್ಯ ಅಂತ ಹೇಳಿರೋದನ್ನು ನಾವು ಗಮನಿಸಿದ್ರೆ ದಾಸಿಮಯ್ಯನವರ ಭಕ್ತಿಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ದೇವರ ದಾಸಿಮಯ್ಯನವರ ವೈಚಾರಿಕ ಪ್ರಬುದ್ಧತೆ ಎಷ್ಟರ ಮಟ್ಟಕ್ಕಿತ್ತು ಅಂತ ಹೇಳಿದ್ರೆ ಈ ವಚನ ಒಂದು ಅದ್ಭುತವಾದ ಒಂದು ನಿದರ್ಶನ ಅಂತ ಹೇಳ್ಬೋದು. ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿವ ಆತ್ಮ ಗಂಡೂ ಅಲ್ಲ ಹೆಣ್ಣೂ ಅಲ್ಲ ಕಾಣ ರಾಮನಾಥ. ಎಂತಹ ಅದ್ಭುತವಾದ ವಚನ ಇದು. ಗಂಡು ಮತ್ತು ಹೆಣ್ಣಿನ ಸಮಾನತೆ, ಲಿಂಗ ತಾರತಮ್ಯದ ವಿರುದ್ಧ ಸುಮಾರು ಸಾವಿರ ವರ್ಷದ ಹಿಂದೆನೇ ಅವರ ವಚನಗಳಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಅವರ ಒಂದು ವೈಚಾರಿಕ ಪ್ರಬುದ್ಧತೆಗೆ ಹಿಡಿದ ಕನ್ನಡಿ ಅಂತ ಹೇಳ್ಬೋದು. ದಾಸಿಮಯ್ಯನವರ ವಚನಗಳಲ್ಲಿ ರೂಪಾಲಂಕಾರ ಅತ್ಯಂತ ವಿಶೇಷವಾಗಿ ನೋಡಬಹುದು. ಅವರ ಸರಳತೆ, ಸಾಹಿತ್ಯಿಕ ಗುಣ ಹಾಗೂ ಮೌಲ್ಯಗಳಿಂದ ಕೂಡಿರ್ತಕ್ಕಂಥ ಇವರ ವಚನಗಳಲ್ಲಿ ವಿಡಂಬನೆಯೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಕಂಡುಬರ್ತದೆ. ಅದು ಕೆಲವೊಮ್ಮೆ ನಯವಾಗಿ, ಮತ್ತೊಮ್ಮೆ ಒರಟಾಗಿ ಗೋಚರಿಸುವಂತೆ ನಮಗೆ ಕಾಣಿಸುತ್ತೆ. ಭಾವ ಬುದ್ಧಿಯ ಹದವಾದ ಮಿಶ್ರಣದಿಂದ ತುಂಬಿರ್ತಕ್ಕಂಥ ಇವರ ವಚನಗಳಲ್ಲಿ ಜನಪರ ಕಾಳಜಿ ಬಿಂಬಿತವಾಗಿರೋದನ್ನು ನಾವು ಗಮನಿಸಬಹುದು. ಮುಂದುವರೆದು ದಾಸಿಮಯ್ಯನವರು ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುನ್ನಿಗಳನೇನೆಂಬೆಯೇ ರಾಮನಾಥ. ಅಂತಹ ಅದ್ಭುತವಾದ ಒಂದು ವಚನ ಇದು. ಈ ಜಗತ್ತೇ ಶಿವಮಯ, ಎಲ್ಲವೂ ಕೂಡ ಆ ಸೃಷ್ಟಿಕರ್ತನ ಮಹಿಮೆ. ಆದರೆ ಆತನನ್ನ ಹೊಗಳೋ ಬದಲು ನಾವೆಲ್ಲ ಅಲ್ಪ ಬುದ್ಧಿಯಿಂದ ಯಾರ್ಯಾರನ್ನೋ ಹೊಗಳ್ತೀವಿ. ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ತಮ್ಮ ಸ್ವಾರ್ಥಕ್ಕೋಸ್ಕರ ಇವತ್ತು ಯಾರ್ಯಾರನ್ನೋ ಹೊಗಳಕ್ಕೆ ನಿಂತಿರ್ತಕ್ಕಂಥ ಈ ಜನ ಇವೆಲ್ಲವನ್ನ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂತಹ ಆ ಭಗವಂತನನ್ನೇ ಧ್ಯಾನಿಸ್ತಾ ಇಲ್ವಲ್ಲ ಅಂತ ಹೇಳಿ ಬಹಳ ದುಃಖದಿಂದ ಹೇಳಿರೋ ಮಾತು ಇದು. ಹಾಗೆ ದೇವರ ದಾಸಿಮಯ್ಯನವರು ಮುಂದುವರಿದು ಕೆಲವು ಕಪಟಿಗಳಿಗೆ ಈ ವಚನವನ್ನ ಹೇಳಿದ್ದಾರೆ. ಹರಿದ ಗೋಣಿಯಲ್ಲೊಬ್ಬ ಕಳವೇಯ ತುಂಬಿದ, ಇರುಳೆಲ್ಲ ನಡೆದನ ಸುಂಕ ಕಂಜಿ, ಕಳವೆ ಎಲ್ಲ ಹೋಗಿ ಬರೀ ಗೋಣಿ ಉಳಿಯಿತ್ತು, ಅಳಿ ಮನದವನ ಭಕ್ತಿ ಇಂತಾಯಿತ್ತು ಕಾಣ ರಾಮನಾಥ. ಮನಸ್ಸಿನಲ್ಲಿ ಕೆಟ್ಟ ಉದ್ದೇಶಗಳನ್ನು ತುಂಬಿಕೊಂಡು ಹೊರನೋಟಕ್ಕೆ ದೇವರ ಮೇಲೆ ಅತ್ಯಂತ ಭಕ್ತಿ ಇದೆ, ಪ್ರೀತಿ ಇದೆ, ಗೌರವ ಇದೆ ಅಂತ ಜನಗಳ ಮುಂದೆ ನಟನೆ ಮಾಡ್ತಾ ಈ ಸಮಾಜವನ್ನು ವಂಚನೆ ಮಾಡ್ತಕ್ಕಂತಹ ವ್ಯಕ್ತಿ ಕೊನೆಗೆ ಎಲ್ಲವನ್ನ ಕಳ್ಕೊಳ್ತಾನೆ ಅನ್ನುವ ಮಾತನ್ನ ಈ ವಚನದ ಮೂಲಕ ಸಂದೇಶವನ್ನು ಕೊಡ್ತಾರೆ. ಈ ರೀತಿಯ ವಿಡಂಬನೆಗಳನ್ನ ಸಮಾಜವನ್ನ ತಿದ್ದುವ ಕೆಲಸಕ್ಕೆ ಸಮರ್ಥವಾಗಿ ಬಳಸಿಕೊಂಡ ಯಾರಾದರೂ ವಚನಕಾರರಿದ್ದರೆ ಅವರೇ ನಮ್ಮ ದೇವರ ದಾಸಿಮಯ್ಯನವರು. ಈ ವಚನ ಎಷ್ಟು ಚೆನ್ನಾಗಿದೆ ನೋಡಿ. ಬರು ಸಠಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟನೆಗದಂತಾಯಿತ್ತು ಕಾಣ ರಾಮನಾಥ.
ನಾಯಿಯನ್ನ ದಂಡಿಗೆ ಮೇಲೆ ಕೂರಿಸಿದ್ರು ಕೂಡ ಅದೇನೋ ಕಂಡ್ರೆ ನೆಗೀತು ಅಂತ ಹೇಳ್ತಾರಲ್ಲ, ಅಂತಹ ವರ್ಗದ ಜನರಿಗೆ ನಮ್ಮ ದಾಸಿಮಯ್ಯನವರು ಹೇಳ್ತಕ್ಕಂತಹ ಮಾತು ಸುಳ್ಳು, ಕಪಟತನ, ವಂಚನೆಯ ನಡೆ ನುಡಿಗಳಿಂದ ಜನರಿಗೆ ಮತ್ತು ಸಮಾಜಕ್ಕೆ ಕೇಡನ್ನ ಬಗಿತ ಜನಮೆಚ್ಚುಗೆಯನ್ನ ಪಡೆಯಲು ಡಾಂಬಿಕತನದಿಂದ ದೇವರ ಪೂಜೆಯನ್ನ ಮಾಡತಕ್ಕಂತಹ ಜನರಿಗೆ ಮಠದೊಳಗಣ ಬೆಕ್ಕು ಅನ್ನುವ ಪದವನ್ನು ಪ್ರಯೋಗ ಮಾಡಿದ್ದಾರೆ. ಹಾಗೆ ಅವರ ಸಮಾಜ ತಿದ್ದುವ ಕೆಲಸ ಮತ್ತೆ ಮುಂದುವರಿಯುತ್ತೆ. ಮುಂದಿನ ವಚನದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಕಡೆಗೀಲಿಲ್ಲದ ಬಂಡಿ ಹೊಡಗಡೆಯದೆ ಮಾಡ್ಬುದೇ, ಕಡೆಗೀಲು ಬಂಡಿಗಾಧಾರ. ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಭಕ್ತರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಆ ಕಾಲದ ಸಾಮಾಜಿಕ ಸನ್ನಿವೇಶಗಳನ್ನ ಎಷ್ಟು ಅದ್ಭುತವಾಗಿ ಆ ಚಿತ್ರಣಗಳನ್ನ ತಮ್ಮ ವಚನಗಳಲ್ಲಿ ಬಳಸ್ಕೊಂಡಿದ್ದಾರೆ ಅನ್ನೋದಕ್ಕೆ ಈ ವಚನ ಅತ್ಯದ್ಭುತವಾದ ನಿದರ್ಶನ. ನೋಡಿ, ಎತ್ತಿನ ಗಾಡಿಯನ್ನ ನೀವೆಲ್ಲ ನೋಡಿದಿರಿ. ಅವು ಸುಗಮವಾಗಿ ಸಾಗಬೇಕಾದ್ರೆ ಚಕ್ರಗಳು ಬೇಕು. ಆ ಚಕ್ರಗಳು ಸುಗಮವಾಗಿ ಸರಿಯಾದ ದಾರಿನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಚಾಮರಾಜನಗರ ಭಾಗದಲ್ಲಿ ಹೇಳ್ತಾರೆ ಕಡಾಣೆಗಳು ಅಂತ. ಆ ಕಡೆಗೀಲು ಅಂತಕ್ಕಂಥದ್ದು ಬಹಳ ಮುಖ್ಯ. ಅವುಗಳು ಇಲ್ಲದೆ ಹೋದರೆ ಬಂಡಿಯಿಂದ ಅವು ಹೊರದಬ್ಬಿ ಅಪಾಯ ಎದುರಾಗ್ತದೆ. ಆ ಗಾಡಿ ಮುಂದಕ್ಕೆ ಹೋಗೋಕೆ ಸಾಧ್ಯನೇ ಇಲ್ಲ, ನಿಗದಿತ ದಾರಿನಲ್ಲಿ ಅದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಹಾಗೇನೆ ಮನುಷ್ಯನು ಕೂಡ ಅವನ ಬದುಕಿಗೆ ಅರಿವು ಮತ್ತು ಆಚಾರ ಅಂತಕ್ಕಂಥದ್ದು ಬಹಳ ಮುಖ್ಯ. ಅವು ಇಲ್ಲದೆ ಹೋದರೆ ಅವನ ಜೀವನ ವ್ಯರ್ಥ ಅನ್ನೋದನ್ನ ಈ ವಚನದಲ್ಲಿ ಹೇಳ್ತಾರೆ. ದಾಸಿಮಯ್ಯನವರ ವಚನಗಳಲ್ಲಿ ಸಂಕ್ಷಿಪ್ತತೆ, ಸರಳತೆ, ಸ್ತ್ರೀ ಪುರುಷ ಸಮಾನತೆ, ಗುರುವಿನ ಶ್ರೇಷ್ಠತೆ ಮತ್ತು ಸಮಾಜದ ವೈಪರೀತ್ಯಗಳ ವಿಡಂಬನೆಯನ್ನು ನಾವು ನೋಡಬಹುದು. ನಮ್ಮ ದಾಸಿಮಯ್ಯನವರು ಶ್ರೇಷ್ಠ ಶಿವಭಕ್ತರಾಗಿದ್ದುದರ ಜೊತೆಗೆ ಆದರ್ಶ ದಂಪತಿಗಳಾಗಿ ಬಾಳ್ವೆ ಮಾಡಿದ್ದಾರೆ. ದುಗ್ಗಳೆಯಂತಹ ಸತಿ ನನಗೆ ಸಿಕ್ಕಿದ್ರಿಂದ ನನ್ನ ಬದುಕು ಸಾರ್ಥಕವಾಯಿತು ಅಂತ ಹೇಳುವ ಅವರ ಮಾತಿನಲ್ಲಿ ಅವರ ಸತಿಪತಿ ಭಾವ ಎಷ್ಟರ ಮಟ್ಟಕ್ಕಿತ್ತು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅವಕಾಶ ಸಿಕ್ಕಾಗಲೆಲ್ಲ ತಮ್ಮ ಸತಿಯನ್ನ ಹೊಗಳಿರೋದು ಕಂಡು ಬರುತ್ತದೆ. ಅವ್ರು ಹೇಳ್ತಾರೆ, ನನ್ನ ದುಗ್ಗಳೆಯಂತಹ ಸತಿ ಇದ್ದರೆ ಸಂಸಾರ ಲೇಸು, ಇಲ್ಲದಿದ್ದರೆ ಸನ್ಯಾಸ ಲೇಸು ಅಂತ ಹೇಳ್ತಾರೆ ಒಂದ್ ಕಡೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅನ್ನುವಂತೆ ದಾಸಿಮಯ್ಯನವರ ಧರ್ಮಪತ್ನಿ ದುಗ್ಗಳೇನೂ ಕೂಡ ಮಹಾ ಶಿವಶರಣೆಯಾಗಿ ಪತಿಯ ಜೊತೆಗೂಡಿ ಕಾಯಕ ನಿಷ್ಠಳಾಗಿ ಅವರೂ ಕೂಡ ವಚನ ರಚನೆಯಲ್ಲಿ ತೊಡಗಿರೋದು ಕಂಡುಬರ್ತದೆ. ದೇವರ ದಾಸಿಮಯ್ಯನವರು ತಮ್ಮ ಧರ್ಮಪತ್ನಿ ದುಗ್ಗಳೆಯ ಬಗ್ಗೆ ಹೇಳಿರ್ತಕ್ಕಂತಹ ಈ ಒಂದು ಮಾತು ಸಾವಿರ ವರ್ಷ ಕಳೆದಿದ್ರು ಕೂಡ ಇವತ್ತಿಗೂ ಕೂಡ ಪ್ರಸ್ತುತ ಅಂತ ಹೇಳ್ಬೋದು. ಅವರು ತಮ್ಮ ಶ್ರೀಮತಿ ಹೇಗೆ ಸಂಸಾರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ರು, ಕುಟುಂಬ ನಿರ್ವಹಣೆಯನ್ನು ಮಾಡಬೇಕಾದ್ರೆ ಒಂದು ಹೆಣ್ಣು ಮಗಳಿಗೆ ಏನೆಲ್ಲ ಅರ್ಹತೆಗಳಿರಬೇಕು ಅನ್ನೋದನ್ನ ಒಂದೇ ಒಂದು ವಚನದಲ್ಲಿ ಹೇಳ್ಬಿಡ್ತಾರೆ. ಬಂದುದನು ಅರಿದು ಬಳಸುವಳು, ಬಂದುದನ್ನು ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಆನು ಬದುಕಿದೆನು ಕಾಣ ರಾಮನಾಥ. ಎಂತಹ ಅದ್ಭುತವಾದ ಅಮೋಘವಾದ ವಚನ. ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಇದನ್ನು ನೋಡಲೇಬೇಕು, ಇದನ್ನು ಕೇಳಿಸ್ಕೊಳ್ಬೇಕು. ಇದರಂತೆ ಪಾಲನೆ ಮಾಡಿದ್ರೆ ಸಮಾಜ ಸ್ವಾಸ್ಥ್ಯದಿಂದ ಕೂಡಿರುತ್ತೆ. ಈ ವಚನದಲ್ಲಿ ತಮ್ಮ ಧರ್ಮಪತ್ನಿಯ ಬಗ್ಗೆ ಎಂತಹ ಒಂದೊಳ್ಳೆ ಮಾತುಗಳನ್ನ ಆಡ್ತಾರೆ. ಬಂದುದನ್ನು ಅರಿದು ಬಳಸುವಳು, ಏನು ಬರ್ತದೆ ಅದನ್ನ ಅರ್ಥ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾಳೆ. ಬಂದುದನ್ನು ಪರಿಣಾಮಿಸುವಳು. ಆ ಕುಟುಂಬದಲ್ಲಿ ನಮ್ಮ ಬದುಕಿನಲ್ಲಿ ಏನೇ ಬಂದರೂ ಕೂಡ ಅದು ದೇವರು ಕೊಟ್ಟಂಥದ್ದು, ಕಷ್ಟನೋ ಸುಖನೋ ಎಲ್ಲವನ್ನ ಹೊಂದಿಸ್ಕೊಂಡು ಹೋಗ್ತಕ್ಕಂಥದ್ದು. ಬಂದು ಬಳಗವ ಮರೆಸುವಳು. ಈ ಮಾತು ನಿಜವಾಗ್ಲೂ ಕೂಡ ಸಾರ್ಥಕವಾದ ಮಾತು. ಹೇಗೆ ಅಂತಂದ್ರೆ, ಕಷ್ಟಗಳು ಎಲ್ಲರಿಗೂ ಕೂಡ ಇರ್ತದೆ, ಆದರೆ ಆ ಆ ಒಂದು ದಾಂಪತ್ಯದ ಆ ಪ್ರೀತಿ ಇದೆಯಲ್ಲ, ನೈಜವಾದ ಪ್ರೀತಿ, ಎಲ್ಲವನ್ನ ಮರೆಸ್ತಕ್ಕಂತಹ ಒಂದು ಶಕ್ತಿ ದುಗ್ಗಳೆಗೆ ಇತ್ತು. ದುಗ್ಗಳೆಯ ತಂದು ನಾನು ಬದುಕಿದೇನು. ಎಂತಹ ಮಾತು ಶಿವಶರಣರ ಬಾಯಿನಲ್ಲಿ, ಎಂತಹ ಮಾತು ಇದು. ದುಗ್ಗಳೆಯ ತಂದು ನಾನು ಬದುಕಿದೆನು ಕಾಣ ರಾಮನಾಥ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಶಿವಶರಣರು ಹನ್ನೆರಡನೆಯ ಶತಮಾನದಲ್ಲಿ ಕೇವಲ ವಚನ ರಚನೆ ಅಷ್ಟೇ ಅಲ್ಲ, ತಮ್ಮ ಬದುಕನ್ನ ಮತ್ತು ತಮ್ಮ ದಾಂಪತ್ಯದ ಜೀವನವನ್ನು ಕೂಡ ಅರ್ಥಪೂರ್ಣವಾಗಿಸಿದ್ರು ಅಂತ ಹೇಳಿ ನಮಗೆ ಈ ಮಾತುಗಳಿಂದ ಗೊತ್ತಾಗ್ತದೆ. ಈ ಎಲ್ಲ ಮಾತುಗಳನ್ನ ಕೇಳ್ತಾ ಇದ್ರೆ ಅಂದಿನ ಕಾಲದ ಶರಣ ದಂಪತಿಗಳು ಹೇಗೆ ಒಬ್ಬರಿಗೊಬ್ಬರು ಗೌರವ ಭಾವದಿಂದ ಅವರು ಸಂಸಾರಕ್ಕೆ ಕೊಡ್ತಿದ್ದಂತಹ ಪ್ರಾಮುಖ್ಯತೆ ಏನು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ನಮ್ಮ ದೇವರ ದಾಸಿಮಯ್ಯನವರದು ಹೇಳಿ ಕೇಳಿ ಬಟ್ಟೆ ನೇಯ್ತಕ್ಕಂತಹ ಮೂಲ ವೃತ್ತಿಯಾಗಿತ್ತು. ಶ್ರಮಜೀವಿಗಳಾಗಿದ್ರು. ಹಗಲು ರಾತ್ರಿ ಅನ್ನದೇ ದುಡಿಮೆಯಲ್ಲಿ ತೊಡ್ಕೊಂಡಿದ್ರು. ಕೆಲವೊಮ್ಮೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಕೂಡ ಇವರಿಗೆ ಸಮಯ ಸಿಗ್ತಿರ್ಲಿಲ್ಲ. ಅವರಿಗೆ ಸಿಕ್ಕಿದ ಸಮಯದಲ್ಲಿ ಹೊತ್ತು ಗೊತ್ತಿಲ್ಲದೇನೆ ಆ ದೇವಾಲಯಕ್ಕೆ ಹೋಗ್ಬಿಡ್ತಿದ್ರು. ಆಗ ಪೂಜಾರಿಗಳು ಇವರ ಬರುವಿಕೆಯನ್ನ ಕಂಡುಬಿಟ್ಟು ದೂರದಲ್ಲೇ ಆ ದೇವಸ್ಥಾನದ ಬಾಗಿಲುಗಳನ್ನು ಹಾಕ್ಬಿಡ್ತಿದ್ರಂತೆ. ಆದರೆ ಇದ್ಯಾವುದನ್ನೂ ಗಮನಿಸದ ದೇವರ ದಾಸಿಮಯ್ಯನವರು ಆ ದೇವಸ್ಥಾನದ ಹೊರಾಂಗಣದಲ್ಲೇ ನಿಂತ್ಕೊಂಡು ಭಕ್ತಿಯಿಂದ ರಾಮನಾಥನ ವಚನ ಸ್ಮರಣೆ ಮಾಡಿ ಆ ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿ ಪೂಜಾರಿಗಳು ಹಾಕಿದ್ದಂತಹ ಬೀಗಗಳೆಲ್ಲವೂ ಕೂಡ ತನಗೆ ತಾನೇ ಮುರಿದು ದೇವಾಲಯ ಆ ಬಾಗಿಲು ತೆರ್ಕೊಳ್ತಿತ್ತಂತೆ ಅನ್ನುವ ಮಾತುಗಳನ್ನು ಕೂಡ ಅವರ ಪುರಾಣ ಕಥೆಗಳಲ್ಲಿ ಕೇಳಬಹುದು. ಅದಕ್ಕೆ ಅವರ ವಚನದಲ್ಲಿ ಒಂದು ಅದ್ಭುತವಾದ ಮಾತು ಬರುತ್ತೆ. ಒಲವಿಲ್ಲದ ಭಕ್ತಿ, ಲವಲವಿಕೆ ಇಲ್ಲದ ಪೂಜೆ, ಸಲೆ ನಿಮ್ಮ ನಂಬಿ ನಂಬದವನ ಬಾಳುವೆ, ಹೊಲೆಯರ ನಾಯಿ ಹುಲುಸರವಿಯಿಂದ ಕರಕಷ್ಟ ಕಾಣ ರಾಮನಾಥ. ಈ ವಚನದಲ್ಲಿ ಭಕ್ತಿ ಅಂದರೆ ಏನು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಒಳಗೊಂದು ಹೊರಗೊಂದು ಇಬ್ಬಗೆಯ ನೀತಿ ಮಾಡ್ತಕ್ಕಂತಹ ಜನರನ್ನ ಟೀಕಿಸ್ತಾರೆ, ಕುಟುಕ್ತಾರೆ. ಬದುಕಿನಲ್ಲಿ ಪ್ರೀತಿಯ ಪಾತ್ರ ಎಷ್ಟು, ನಂಬಿಕೆ ಅನ್ನೋದು ಎಷ್ಟು ಮುಖ್ಯ ಅನ್ನೋದನ್ನ ಈ ವಚನದಲ್ಲಿ ತೋರಿಸ್ಕೊಡ್ತಾರೆ.
ಆ ಕಾಲಘಟ್ಟದಲ್ಲಿ ಯಾವ್ಯಾವ ಶರಣರು ಯಾವ್ಯಾವ ವೃತ್ತಿಗಳನ್ನು ಮಾಡ್ತಿದ್ರು ಅಂತ ನಾವು ಸುಲಭವಾಗಿ ಹೇಳ್ಬಿಡ್ಬೋದು. ಅವರ ವಚನಗಳಲ್ಲಿ ಆ ಒಂದು ವೃತ್ತಿಯ ಪಾರಿಭಾಷಿಕ ಪದಗಳನ್ನು ಬಳಸಿರೋದನ್ನು ನೋಡ್ಬೋದು. ಹಾಗೇನೆ ದಾಸಿಮಯ್ಯನವರು ಕೂಡ ಈ ವಚನದಲ್ಲಿ ತಮ್ಮ ವೃತ್ತಿಯ ಪಾರಿಭಾಷಿಕ ಪದಗಳನ್ನು ಬಳಸಿರೋದನ್ನು ನಾವು ಕಾಣ್ಬೋದು. ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೇಳ ಮುಟ್ಟದೆ ಹಿಡಿದ ಲಾಳಿಯ ಮುಳ್ಳು ಕಂಡಿಕೆಯ ನುಂಗಿತ್ತು, ಈ ಸೀರೆಯ ನೇಯ್ದವ ನಾನೋ ನೀನೋ ರಾಮನಾಥ. ಈ ಪ್ರಸ್ತುತ ಈ ವಚನಗಳನ್ನು ನಾವು ಗಮನಿಸಿದ್ರೆ ಅಲ್ಲಿಯ ವೃತ್ತಿಯ ಮೂಲ ಪದಗಳು ಧಾರ್ಮಿಕ ತತ್ವ ವಿವರಣೆಗೆ ಎಷ್ಟು ಅನುಭವ ಸಹಜ ಭಾವ ತೀವ್ರತೆಯಲ್ಲಿ ಆನುಭಾವಿಕ ಎತ್ತರಕ್ಕೆ ಏರಿದೆ ಅನ್ನೋದನ್ನು ನಾವು ಮನಗಾಣಬಹುದು. ಕಾಯಕ ಪರಿಭಾಷೆಯಲ್ಲಿ ಆಧ್ಯಾತ್ಮವನ್ನು ವರ್ಣಿಸ್ತಕ್ಕಂತಹ ಜೇಡರ ದಾಸಿಮಯ್ಯನವರ ವಚನಗಳನ್ನು ಇಲ್ಲಿ ನಾವು ನೋಡಬಹುದು. ಅದೇ ರೀತಿ ಬಡಗ, ಕಮ್ಮಾರ, ಒಕ್ಕಲಿಗ, ಮೇದರ, ಚಮ್ಮಾರ, ಕುರಿಗಾಹಿ, ದನಗಾಹಿ, ಹೀಗೆ ಒಂದಲ್ಲ ಎರಡಲ್ಲ ಬೆವರಿನ ಶ್ರಮದಲ್ಲಿ ಬದುಕನ್ನು ಕಟ್ಟಿಕೊಂಡಿದ್ದಂತಹ ಎಲ್ಲ ಶಿವಶರಣರು ತಮ್ಮ ಕಾಯಕ ಮೂಲಕ ಪದಗಳನ್ನು, ಪಾರಿಭಾಷಿಕ ಪದಗಳನ್ನು ತಮ್ಮ ವಚನಗಳಲ್ಲಿ ಬಳಸ್ಕೊಂಡಿದ್ರು ಮತ್ತು ಅದನ್ನು ಬೆಳೆಸಿದ್ರು. ಈ ಒಂದು ರೂಪದಲ್ಲಿ ನಮ್ಮ ಕನ್ನಡ ಭಾಷೆಯ ಶ್ರೀಮಂತಿಗೆಗೂ ಕೂಡ ಅದು ಪರೋಕ್ಷವಾಗಿ ಕಾರಣವಾಯಿತು ಅಂತ ಹೇಳ್ಬೋದು. ದೇವರ ದಾಸಿಮಯ್ಯನವರನ್ನ ಕುರಿತಂತೆ ಮತ್ತೊಂದು ಪುರಾಣ ಕಥೆಯನ್ನು ಕೂಡ ನಾವು ಕೇಳಬಹುದು. ಒಮ್ಮೆ ತಾವೇ ನೇಯ್ದಂತಹ ಒಂದು ರೇಷ್ಮೆಯ ಬಟ್ಟೆಯನ್ನ ಮಾರಲಿಕ್ಕೆ ತಮ್ಮ ಊರಿನ ಪಕ್ಕದಲ್ಲಿದ್ದಂತಹ ಸಿದ್ದಾಪುರ ಅನ್ನುವ ಒಂದು ಪೇಟೆಗೆ ಹೋಗಿರ್ತಾರೆ. ಅಲ್ಲಿಗೆ ಪರಮೇಶ್ವರನು ಇವನ ಭಕ್ತಿಯನ್ನ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಮಾರು ವೇಷದಲ್ಲಿ ಒಬ್ಬರು ಜಂಗಮರ ರೂಪವನ್ನು ತಾಳ್ಕೊಂಡು ಆ ದಾಸಿಮಯ್ಯನವರು ಮಾರ್ತಿದ್ದಂತಹ ರೇಷ್ಮೆಯ ವಸ್ತ್ರವನ್ನ ನನಗೆ ನೀನು ದಾನವಾಗಿ ಕೊಡಬೇಕು ಅಂತ ಕೇಳ್ಕೊತಾರೆ. ಒಂದು ಕ್ಷಣವೂ ಕೂಡ ಯೋಚನೆ ಮಾಡದೇನೆ ತನ್ನಲ್ಲಿದ್ದಂತಹ ವಸ್ತ್ರವನ್ನ ಆ ಜಂಗಮನಿಗೆ ದಾಸಿಮಯ್ಯನವರು ಕೊಟ್ಟುಬಿಡ್ತಾರೆ. ಅದನ್ನ ಸ್ವೀಕಾರ ಮಾಡಿದಂತಹ ಜಂಗಮ ಆ ದಾಸಿಮಯ್ಯನವರ ಮುಂದೆನೆ ಅದನ್ನ ತೆರೆದು ನೋಡಿ, ನೀನು ಸರಿಯಾಗಿ ಇದನ್ನ ನೇಯ್ಗೆ ಮಾಡಿಲ್ಲ, ಈ ಬಟ್ಟೆ ಚೆನ್ನಾಗಿಲ್ಲ, ಇದು ನನಗೆ ಇಷ್ಟ ಆಗಿಲ್ಲ ಅಂತ ಕೋಪ ಮಾಡಿಕೊಂಡು ಆ ದಾಸಿಮಯ್ಯನವರ ಮುಂದುಗಡೆನೆ ಆ ವಸ್ತ್ರವನ್ನ ತುಂಡು ತುಂಡಾಗಿ ಹರಿದಾಕ್ಬಿಡ್ತಾರೆ. ಇದೆಲ್ಲವನ್ನ ಗಮನಿಸಿದ ದಾಸಿಮಯ್ಯನವರು ಕಿಂಚಿತ್ತೂ ಕೂಡ ಕೋಪ ಮಾಡ್ಕೊಳ್ಳದೇನೆ ಆ ಜಂಗಮರಿಗೆ ಹೇಳ್ತಾರಂತೆ, ನಾನು ಮತ್ತೊಂದು ವಸ್ತ್ರವನ್ನ ನೇಯ್ದು ನಾನು ನಿಮಗೆ ತಲುಪಿಸ್ತೇನೆ, ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಆವಾಗ ಪರಮೇಶ್ವರನು ಈತನ ಒಂದು ನಿರ್ಮಲವಾದ ಭಕ್ತಿಗೆ ತನ್ನ ನಿಜ ರೂಪವನ್ನು ತೋರಿಸಿ ಅವನ ಆ ಆಕಾಂಕ್ಷೆಗಳನ್ನೆಲ್ಲವನ್ನು ಕೂಡ ಈಡೇರಿಸ್ತಾನೆ ಅನ್ನುವ ಒಂದು ಜನಜನಿತ ಕಥೆಯನ್ನು ಕೂಡ ನಾವು ಕೇಳಿಸ್ಕೊಳ್ಬೋದು. ದೇವರ ದಾಸಿಮಯ್ಯನವರ ಭಕ್ತಿ ಎಷ್ಟು ನಿಷ್ಕಲ್ಮಶವಾಗಿತ್ತು ಅನ್ನೋದಕ್ಕೆ ಈ ವಚನ ಅದ್ಭುತವಾದ ನಿದರ್ಶನ. ಕರಿಯನಿತ್ತಡೆವಲ್ಲೆ, ಸಿರಿಯನಿತ್ತಡೆವಲ್ಲೆ, ಹಿರಿದಪ್ಪ ರಾಜ್ಯವನಿತ್ತಡೆವಲ್ಲೆ, ನಿಮ್ಮ ಶರಣರ ಸೂಳ್ನುಡಿಯ ಅರಗಳಿಗೆ ಇತ್ತಡೆ ನಿಮ್ಮ ನಿತ್ತಂತೆ ಕಾಣ ರಾಮನಾಥ.
ಎಂತಹ ಒಂದು ಅದ್ಭುತವಾದ ವಚನ ಇದು. ಆನೆ ಕೊಟ್ಟರು ಬೇಡ, ಸಿರಿ ಸಂಪತ್ತನ್ನು ಕೊಟ್ಟರು ಬೇಡ, ಅರ್ಧ ರಾಜ್ಯ ಕೊಟ್ಟರು ಬೇಡ, ಶರಣರ ಒಡಲಿನಿಂದ ಬರ್ತಕ್ಕಂಥ ಒಂದೇ ಒಂದು ಸೂಳ್ ನುಡಿ, ಸತ್ಯದ ನುಡಿಯನ್ನ ನಮಗಿತ್ತಡೆ ಅದು ನಮಗೆ ಸಾಕು, ಅದೇ ನಮಗೆ ಪರಿಪೂರ್ಣ ಅಂತ ಹೇಳಿ ಅವರ ಕುಲದೈವ ರಾಮನಾಥನಲ್ಲಿ ದೇವರ ದಾಸಿಮಯ್ಯನವರು ಬೇಡುವ ಪರಿ ನಿಜಕ್ಕೂ ಕೂಡ ಅದ್ಭುತವಾದದ್ದು. ದೇವರ ದಾಸಿಮಯ್ಯನವರಲ್ಲಿ ಕೇವಲ ಭಕ್ತಿ, ಸಾಮಾಜಿಕ ಪ್ರಜ್ಞೆ ಮಾತ್ರ ಇರಲಿಲ್ಲ, ಅವರೊಳಗೊಬ್ಬ ಅನುಭಾವಿ ವಿಜ್ಞಾನಿ ಅಡಗಿದ್ದ. ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಯೋಚಿಸಿದಂತೆ ಬರೆದು ಕಾಯಕದಲ್ಲಿ ತೊಡಗಿದ ಮೊದಲ ಕವಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಬಹುಶಃ ದೇವರ ದಾಸಿಮಯ್ಯನವರೇ ಮೊದಲಿಗರು ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿದೆ ಈ ವಚನ. ಅವ್ರು ಹೇಳ್ತಾರೆ, ಮರದೊಳಗೆ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನನ್ನು ಆರೂ ಕಾಣದಂತಿರಿಸಿದೆ, ನೀ ಬೆರೆಸುವ ಭೇದಕ್ಕೆ ಬೆರೆಗಾದನಯ್ಯ ಕಾಣ ರಾಮನಾಥ. ಪ್ರಸ್ತುತ ವಚನದಲ್ಲಿ ಸಾಮಾಜಿಕ ನೆಲೆ, ವೈಜ್ಞಾನಿಕ ಆಲೋಚನೆ, ವೈಚಾರಿಕ ಪ್ರಜ್ಞೆಗಳು ಸಮ್ಮಿಳಿತಗೊಂಡಿರೋದನ್ನು ನೋಡಬಹುದು. ಮರ ಮರಗಳು ಪರಸ್ಪರ ಉಜ್ಜಿ ಕಾಡ್ಗಿಚ್ಚು ಹಬ್ಬುವ ತನಕ ಅದರಲ್ಲಿರ್ತಕ್ಕಂತಹ ಬೆಂಕಿ ಬಗ್ಗೆ ನಮಗೆ ಗೊತ್ತಾಗೋದಿಲ್ಲ. ಮರದೊಳಗೆ ಅಗ್ನಿ ಇದ್ರೂ ಕೂಡ ಅದು ಮಂದವಾಗಿ ಕಾಣದಂತೆ ಆ ಭಗವಂತ ಇರಿಸಿದ್ದಾನೆ. ಕೆನೆ ಭರಿತ ಹಾಲಿನೊಳಗೆ ತುಪ್ಪ ಇದ್ರೂ ಕೂಡ ನಮಗೆ ಗೊತ್ತಾಗೋದಿಲ್ಲ, ಅದು ಕಂಪು ಸೂಸೋದಿಲ್ಲ. ಮೊಸರಾಗಿ ಕಡೆದಾಗ ಬೆಣ್ಣೆ ಬರ್ತದೆ. ಆ ಬೆಣ್ಣೆಯನ್ನು ಶಾಖ ನೀಡಿ ಕಾಯಿಸಿದಾಗ ತುಪ್ಪದ ಕಂಪು ಹೊರಗಡೆ ಬರ್ತದೆ. ಹಾಗೆಯೇ ನಮ್ಮ ಶರೀರದೊಳಗಿರ್ತಕ್ಕಂತಹ ಆತ್ಮ ಅದು ಯಾವ ಭಾಗದಲ್ಲಿದೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ಇವತ್ತಿಗೂ ಕೂಡ ಇದೊಂದು ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಅದನ್ನು ಯಾರಿಗೂ ಕಾಣದಂತಿರಿಸಿ ನೀನು ತೋರಿದ ಭೇದಕ್ಕೆ ನಾನು ಬೆರಗಾದೆನಯ್ಯ ಅಂತ ಹೇಳಿ ದಾಸಿಮಯ್ಯನವರು ತಮ್ಮ ಆರಾಧ್ಯ ದೈವ ರಾಮನಾಥರಲ್ಲಿ ಕೇಳ್ಕೊಳ್ತಾರೆ. ಮುಂದುವರೆದು ಹೇಳ್ತಾರೆ, ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀವೆನ್ನ ಜರಿದೊಮ್ಮೆ ನುಡಿಯದಿರಾ, ನೀನೆನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ಬಡವರ ಬಗ್ಗೆ, ಹಸಿದವನ ಬಗ್ಗೆ, ಕಷ್ಟದಲ್ಲಿ ಇದ್ದವನ ಬಗ್ಗೆ ಈ ವಚನದಲ್ಲಿ ಅದ್ಭುತವಾಗಿ ಅವರು ತೆರ್ಕೊಳ್ತಾರೆ. ಪ್ರಸ್ತುತ ವಚನ ದಾಸಿಮಯ್ಯನವರ ಹಸಿವಿನ ಚಿತ್ರಣವನ್ನು ಮನಮುಟ್ಟುವಂತೆ ತೋರಿಸ್ಕೊಡ್ತದೆ. ಉದರವನ್ನು ಹೊಂದಿದವನಿಗೆ ಹಸಿವು ಅಂತಕ್ಕಂಥದ್ದು ಸಾಮಾನ್ಯವಾದದ್ದು, ಹಾಗೇನೆ ಅದು ಅನಿವಾರ್ಯ ಕೂಡ. ಈ ಒಡಲುರಿಯ ನೀಗಿಸಿಕೊಳ್ಳಿಕ್ಕೆ ಒಮ್ಮೊಮ್ಮೆ ಮನುಷ್ಯ ಸುಳ್ಳು ಹೇಳೋದು ಉಂಟು. ಅಂತಹ ಪ್ರಸಂಗಗಳು ಎಲ್ಲರಿಗೂ ಕೂಡ ಬರ್ತದೆ. ಅಷ್ಟಕ್ಕೆ ಅಂಥವರನ್ನ ಜರಿದು ಅವಮಾನ ಮಾಡಬಹುದೇ?
ಹಸಿವೆಯಿಂದ ಅನುಭವಿಸಬಹುದಾದಂತಹ ಯಾತನೆಯನ್ನ ನಿನಗೇನು ಗೊತ್ತು? ನಿನಗೆ ಅದು ಅರಿವಾಗಬೇಕಾದ್ರೆ ನೀನು ಕೂಡ ನನ್ನಂತೆ ಒಮ್ಮೆ ಹಸಿದು ನೋಡು ರಾಮನಾಥ ಅಂತ ಹೇಳಿ ದೇವರಲ್ಲಿ ಆ ಹಸಿವಿನ ನೋವನ್ನು, ಆ ಹಸಿವಿನ ಕಾವನ್ನು ತಮ್ಮ ವಚನಗಳ ಮೂಲಕ ಮಾರ್ದನಿಸುವಂತೆ ಜೇಡರ ದಾಸಿಮಯ್ಯನವರು ತಿಳಿಸ್ಕೊಡ್ತಾರೆ. ಹೀಗೆ ದೇವರ ದಾಸಿಮಯ್ಯನವರು ಸಾಮಾಜಿಕ ಚಿಂತನೆಯ ಜೊತೆ ಜೊತೆಗೆ ಸಂಸಾರ ಮತ್ತು ಕುಟುಂಬ ಅಂತಕ್ಕಂಥದ್ದು ಹೇಯವಲ್ಲ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೊಳು ವಿಷ ಬೆರೆಸಿದಂತೆ ಅನ್ನುವ ಒಂದು ಖಚಿತವಾದ ನಂಬಿಕೆ. ಅಂತಹ ಸಂಸಾರದಿಂದಲೇ ಸದ್ಗತಿಯನ್ನ ಪಡ್ಕೊಳ್ಬೋದು ಅಂತ ಹೇಳಿ ಸಾಧಿಸಿ ತೋರಿಸಿದ ಮಹನೀಯ. ತನ್ನಂತೆಯೇ ತನ್ನ ಮಡದಿ ದುಗ್ಗಳೆಯನ್ನು ಶರಣತ್ವದೆಡೆಗೆ ಮುಖಮಾಡಿಸಿ ಸಾಧನೆಯ ಶಿಖರವೇರಿಸಿದವರು ನಮ್ಮ ದಾಸಿಮಯ್ಯನವರು. ಇವರೀರ್ವರು ನೇಯ್ಗೆ ಕಾಯಕದಲ್ಲಿ ತೊಡಕೊಂಡು ಅದರಿಂದ ಜಂಗಮ ದಾಸೋಹಗೈದು ನಂತರ ಬಂದಂತಹ ಅಲ್ಲಮ, ಬಸವಣ್ಣ, ಮಹಾದೇವಿ, ನಾಗಮ್ಮ, ಸಿದ್ದರಾಮ ಮುಂತಾದ ಶರಣರಿಗೆ ಮಾದರಿಯಾಗಿ ನಿಲ್ತಾರೆ. ಹೀಗಾಗಿ ಅಲ್ಲಿನ ಜನಸಮೂಹಕ್ಕೆ ಇವತ್ತು ಕೂಡ ಇವರು ಜೀವಂತ ದೇವರಾಗಿ ಗುರುತಿಸಿಕೊಂಡಿದ್ದಾರೆ. ದುಗ್ಗಳೆಯು ಸದಾಚಾರ ಸಂಪನ್ನೆಯಾಗಿ ಪತಿಗೆ ಅನುಕೂಲ ಆಗಲಿ ಅಂತ ಹೇಳ್ತಾ ಪತಿಯ ಒಂದು ಸರ್ವ ಕಾರ್ಯಕ್ಕೂ ಕೂಡ ಆಸರೆಯಾಗಿ ಬೆನ್ನೆಲುಬಾಗಿ ನಿಂತ್ಕೊಳ್ತಾಳೆ. ಇದರ ಪ್ರತಿಫಲವಾಗಿಯೇ ದಾಸಿಮಯ್ಯನವರು ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ, ವಚನಗಳನ್ನು ಬರೀಲಿಕ್ಕೆ, ಮಾನವೀಯ ನೆಲೆಯಲ್ಲಿ ಕಾಯಕ ದಾಸೋಹವನ್ನು ಮಾಡಲಿಕ್ಕೆ ಕಾರಣ ಆಗ್ತದೆ. ಹೀಗೆ ಸಾವಿರಾರು ವರ್ಷಗಳ ಹಿಂದೆನೆ ದೇವರ ದಾಸಿಮಯ್ಯನವರು ರಚನೆ ಮಾಡಿರ್ತಕ್ಕಂತಹ ವಚನಗಳು ಇವತ್ತಿಗೂ ಕೂಡ ಅಮೂಲ್ಯವಾಗಿ ಜನರ ಬದುಕಿಗೆ ದಾರಿದೀಪವಾಗಿ ಪ್ರಜ್ವಲಿಸ್ತಾ ಇದೆ. ಜನರ ನಾಲಿಗೆಯ ಮೇಲೆ ನಿತ್ಯ ನಿರಂತರವಾಗಿ ನಲಿದಾಡ್ತಾ ಇದೆ. ನೊಂದವರ ಬೆಂದವರ ಬದುಕಿಗೆ ನವಚೈತನ್ಯವನ್ನು ತುಂಬತಕ್ಕಂತಹ ಸಂಜೀವಿನಿಯಾಗಿದೆ. ವಚನಕಾರರ ಪ್ರಗತಿಪರರ ಚಿಂತನೆಗಳು ಸಮಾಜದ ಹುಳುಕಿಗೆ ಚಿಕಿತ್ಸೆಯನ್ನು ನೀಡುವಲ್ಲಿ ಬಹುಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ಹೇಳ್ಬೋದು. ಆತ್ಮೀಯರೇ, ನೀವೆಲ್ಲರೂ ಕೂಡ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಮೆಚ್ಕೊಂಡು ಮತ್ತು ಹತ್ತಾರು ಜನಕ್ಕೆ ಅದು ಮುಟ್ಟುವಂತೆ ಆಗಲಿ ಅಂತ ಹೇಳ್ತಾ ಎಲ್ಲರೂ ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಎತ್ತರೆತ್ತರಕ್ಕೆ ಬೆಳೆಸುವಂತಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು. Thank you.